ಕನ್ನಡ ರಸಪ್ರಶ್ನೆ ಚಾನೆಲ್ಗೆ ಸ್ವಾಗತ. ಮಕ್ಕಳ ಆರೋಗ್ಯದ ಬಗ್ಗೆ ರಸಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಒಂದು. ಮಕ್ಕಳಿಗೆ ಹೆಚ್ಚು ಫಾಸ್ಟ್ ಫುಡ್ ಸೇವನೆಯು ಯಾವ ಪರಿಣಾಮ ಬೀರುತ್ತದೆ? ಆಪ್ಷನ್ ಎ ಉತ್ತಮ ಬೆಳವಣಿಗೆ. ಆಪ್ಷನ್ ಬಿ ತೂಕ ಕಡಿಮೆ ಆಗುತ್ತದೆ. ಆಪ್ಷನ್ ಸಿ ಜೀರ್ಣಕ್ರಿಯೆ ಸಮಸ್ಯೆ ಮತ್ತು ತೂಕ ಹೆಚ್ಚಳ. ಆಪ್ಷನ್ ಡಿ ಹೆಚ್ಚು ಉತ್ಸಾಹ ಬರುತ್ತದೆ. ಸರಿಯಾದ ಉತ್ತರ ಜೀರ್ಣಕ್ರಿಯೆ ಸಮಸ್ಯೆ ಮತ್ತು ತೂಕ ಹೆಚ್ಚಳ. ಪ್ರಶ್ನೆ ಸಂಖ್ಯೆ ಎರಡು. ಮಕ್ಕಳಿಗೆ ಯಾವ ವಯಸ್ಸಿನಲ್ಲಿ ಹಲ್ಲು ಬಿದ್ದು ಹೊಸದು ಮೂಡಲು ಶುರುವಾಗುತ್ತದೆ? ಆಪ್ಷನ್ ಎ ಎರಡರಿಂದ ಮೂರು ವರ್ಷ. ಆಪ್ಷನ್ ಬಿ ಹತ್ತರಿಂದ ಹನ್ನೆರಡು ವರ್ಷ. ಆಪ್ಷನ್ ಸಿ ನಾಲ್ಕರಿಂದ ಐದು ವರ್ಷ. ಆಪ್ಷನ್ ಡಿ ಆರರಿಂದ ಏಳು ವರ್ಷ. ಸರಿಯಾದ ಉತ್ತರ ಆರರಿಂದ ಏಳು ವರ್ಷ. ಪ್ರಶ್ನೆ ಸಂಖ್ಯೆ ಮೂರು. ಮಕ್ಕಳ ಕಣ್ಣಿನ ಉತ್ತಮ ದೃಷ್ಟಿಗಾಗಿ ಯಾವ ಆಹಾರ ಅತ್ಯುತ್ತಮ? ಆಪ್ಷನ್ ಎ ಚಿಪ್ಸ್ ಸೇವನೆ. ಆಪ್ಷನ್ ಬಿ ಕ್ಯಾರೆಟ್ ಮತ್ತು ಹಸಿರು ತರಕಾರಿಗಳ ಸೇವನೆ. ಆಪ್ಷನ್ ಸಿ ಸೇಬು ಸೇವನೆ. ಆಪ್ಷನ್ ಡಿ ಚಾಕೋಲೇಟ್ ಸೇವನೆ. ಸರಿಯಾದ ಉತ್ತರ ಕ್ಯಾರೆಟ್ ಮತ್ತು ಹಸಿರು ತರಕಾರಿಗಳ ಸೇವನೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಮಕ್ಕಳಿಗೆ ದಿನಕ್ಕೆ ಎಷ್ಟು ಗಂಟೆಗಳ ನಿದ್ರೆ ಬೇಕು? ಆಪ್ಷನ್ ಎ ಏಳರಿಂದ ಎಂಟು ಗಂಟೆ. ಆಪ್ಷನ್ ಬಿ ಐದರಿಂದ ಆರು ಗಂಟೆ. ಆಪ್ಷನ್ ಸಿ ಹನ್ನೆರಡರಿಂದ ಹದಿನಾಲ್ಕು ಗಂಟೆ. ಆಪ್ಷನ್ ಡಿ ಒಂಬತ್ತರಿಂದ ಹನ್ನೊಂದು ಗಂಟೆ. ಸರಿಯಾದ ಉತ್ತರ ಒಂಬತ್ತರಿಂದ ಹನ್ನೊಂದು ಗಂಟೆ. ಪ್ರಶ್ನೆ ಸಂಖ್ಯೆ ಐದು. ಮಕ್ಕಳು ದಿನಕ್ಕೆ ಎಷ್ಟು ನೀರು ಕುಡಿಯಬೇಕು? ಆಪ್ಷನ್ ಎ ಎರಡರಿಂದ ಮೂರು ಲೀಟರ್. ಆಪ್ಷನ್ ಬಿ ನಾಲ್ಕರಿಂದ ಐದು ಲೀಟರ್. ಆಪ್ಷನ್ ಸಿ ಐದರಿಂದ ಆರು ಲೀಟರ್. ಆಪ್ಷನ್ ಡಿ ಒಂದು ಲೀಟರ್. ಸರಿಯಾದ ಉತ್ತರ ಎರಡರಿಂದ ಮೂರು ಲೀಟರ್. ಪ್ರಶ್ನೆ ಸಂಖ್ಯೆ ಆರು. ಯಾವ ಹಣ್ಣು ಮಕ್ಕಳ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ? ಆಪ್ಷನ್ ಎ ಮಾವು. ಆಪ್ಷನ್ ಬಿ ಕಲಂಗಡಿ. ಆಪ್ಷನ್ ಸಿ ಬಾಳೆಹಣ್ಣು. ಆಪ್ಷನ್ ಡಿ ಪೇರಳೆ.
ಸರಿಯಾದ ಉತ್ತರ ಪೇರಳೆ. ಪ್ರಶ್ನೆ ಸಂಖ್ಯೆ ಏಳು. ಮಕ್ಕಳ ಶಕ್ತಿಯುತ ದೇಹಕ್ಕಾಗಿ ಯಾವ ವಿಟಮಿನ್ ಮುಖ್ಯ? Option A, vitamin D. Option B, vitamin C. Option C, vitamin B. Option D, vitamin A. ಸರಿಯಾದ ಉತ್ತರ ವಿಟಮಿನ್ ಡಿ. ಪ್ರಶ್ನೆ ಸಂಖ್ಯೆ ಎಂಟು. ಮಕ್ಕಳಿಗೆ ಊಟ ಮಾಡಿಸುವಾಗ ಮೊಬೈಲ್ ನೀಡುವುದರಿಂದ ಯಾವ ಸಮಸ್ಯೆ ಬರುತ್ತದೆ? ಆಪ್ಷನ್ ಎ, ಆಹಾರದಲ್ಲಿ ಆಸಕ್ತಿ ಕಡಿಮೆ ಆಗುತ್ತದೆ. ಆಪ್ಷನ್ ಬಿ, ಅತಿಯಾದ ಅವಲಂಬನೆಯಿಂದ ಸಿಟ್ಟು, ಹಠ ಹೆಚ್ಚಾಗುವುದು. ಆಪ್ಷನ್ ಸಿ, ಊಟದ ರುಚಿ, ವಾಸನೆ ಅರಿವು ಕಡಿಮೆ ಆಗುತ್ತದೆ. ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಮಕ್ಕಳು ಪ್ರತಿದಿನ ಎಷ್ಟು ಹಾಲು ಕುಡಿಯುವುದು ಉತ್ತಮ? ಆಪ್ಷನ್ ಎ, ಒಂದು ಗ್ಲಾಸ್. ಆಪ್ಷನ್ ಬಿ, ಎರಡರಿಂದ ಮೂರು ಗ್ಲಾಸ್. ಆಪ್ಷನ್ ಸಿ, ನಾಲ್ಕರಿಂದ ಐದು ಗ್ಲಾಸ್. ಆಪ್ಷನ್ ಡಿ, ಆರು ಗ್ಲಾಸ್. ಸರಿಯಾದ ಉತ್ತರ ಎರಡರಿಂದ ಮೂರು ಗ್ಲಾಸ್. ಪ್ರಶ್ನೆ ಸಂಖ್ಯೆ ಹತ್ತು. ಮಕ್ಕಳು ಟಿವಿ, ಮೊಬೈಲ್ ಹೆಚ್ಚು ನೋಡಿದರೆ ಯಾವ ಸಮಸ್ಯೆ ಬರುತ್ತದೆ? ಆಪ್ಷನ್ ಎ, ಕಣ್ಣಿನ ತೊಂದರೆ. ಆಪ್ಷನ್ ಬಿ, ನಿದ್ರೆ ಸಮಸ್ಯೆ. ಆಪ್ಷನ್ ಸಿ, ಒತ್ತಡ ಮತ್ತು ಮನೋಭಾವ ತೊಂದರೆ. ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.